ಮುಕ್ತಿ ಮಂದಿರಕ. ಗಳಿಸಿ ಗಳಿಸಿ ಇಟ್ಟಿದಿ ರೊಕ್ಕ ಪೆಟ್ಟಿಗ್ಯಾಗ, ನಿನ್ನ ಪೆಟ್ಟಿಗ್ಯಾಗ. ಗಳಿಸಿ ಗಳಿಸಿ ಇಟ್ಟಿದಿ ರೊಕ್ಕ ಪೆಟ್ಟಿಗ್ಯಾಗ, ನಿನ್ನ ಪೆಟ್ಟಿಗ್ಯಾಗ. ನಿನ್ನಯ ಸೇವೆ ನಡೆದೈತಿ ದುಡ್ಡಿನ ಕಾಲಾಗ.
ಆ ಸ್ಟ್ಯಾಂಡ್ ತರೋದೈತ್ರಿ ಹುಡುಗರ.
ಮುದ್ದಿನ ಮಡದಿ ಹೇಳ ನಿನ್ನ ಕಿವಿಯಾಗ, ನಿನ್ನ ಕಿವಿಯಾಗ.
ಬಿಟ್ರು ನೋಡ್ರಿ, ಬಿಟ್ರು ನೋಡ್ರಿ ಒಂದ್ ಭಾಗ.
ತಿಜೂರಿ ಕೀಲಿ ಇರಬೇಕು ನನ್ನ ನಡೆದಾಗ.
ವಿಡಿಯೋ ರೀ ಇದ ಜಗದ್ಗುರು ಬಂದಿದ್ರಿ.
ಕೆರಳ ಬ್ಯಾಡಾಗ
ನಾಳೆ ಒಂದ್ ಭಾಗ ಬರತ್ರಿ, ನಾಳೆ ಒಂದ್ ಬರತ್ತೆ.
ಹತ್ತೈತಿ ರೋಗ. ಸದ್ಗುರು ಸಿದ್ಧರಾಮ ಭೆಟ್ಟಿ ಇಲ್ಲ ನೀನಾಗ. ಅಮಾಸಿ ಬಂತು, ಅಮಾಸಿ ಬಂತು, ಅಮಾಸಿ ಬಂತು, ಹೋಗೋಣ ಬಾ, ಹೋಗೋಣ ಬಾ, ಮುಗುಳ ಕೋಡಕ ಮುಕ್ತಿ ಮಂದಿರಕ. 10 ಲಕ್ಷ ಕೊಟ್ಟಿರಿ ಮನಿಯ ಕಟ್ಟಾಕ, ಮನಿ ಕಟ್ಟಾಕ. ಡಬಾಲ ಗಾದಿ ಹಾಕಿದಿ ಆರಮ ಮಲಗಾಕ. 10 ಲಕ್ಷ ಕೊಟ್ಟಿದಿ ಮನಿಯ ಕಟ್ಟಾಕ, ಮನಿ ಕಟ್ಟಾಕ. ಡಬಾಲ ಗಾದಿ ಹಾಕಿದಿ ಆರಮ ಮಲಗಾಕ. ತಂಪನ ಗಾಳಿ ಬೀಸುವ ಪಂಕ ಬಾಜೂಕ, ನಿನ್ನ ಬಾಜೂಕ. ಬ್ಯಾಸರ ಬಂದರ ಟಿವಿ ಹಚ್ಚತಿ ನೋಡಾಕ. ಯಮ ಇದನ್ನು ನೋಡಿ ಬಂದನಪ್ಪ ಓಡಿ. ಹಗ್ಗ ಹಾಕಿ ಜಗ್ಗಿದಾರ ಸ್ವರ್ಗದ ದಾರಿ ಗಿಡಾದಿ. ಅಮಾಸಿ ಬಂತು, ಅಮಾಸಿ ಬಂತು, ಹೋಗೋಣ ಬಾ, ಹೋಗೋಣ ಬಾ, ಮುಗುಳ ಕೋಡಕ ಮುಕ್ತಿ ಮಂದಿರಕ.
ಹಂಗ ಬಂದ್ರ ಹಂಗ ಬಂದ್ರಲ್ಲ, ಹಂಗ ಬಂದ್ರಲ್ಲ ಏನತ್ತ ಮತ್ತೆ ಎಲ್ಲಿ ಹೋತ್?
ಸಂಸಾರ ಅಂದರ ಸಾಗರ, ಇದಕ ಕೊನೆಯಿಲ್ಲ ಕೊನೆಯಿಲ್ಲ.
ಇದು ಮಲೈಕ್ ಫೋನ್ ಹಚ್ರಿ, ದೊಡ್ಡ ಸ್ಟ್ಯಾಂಡ್ ಎಲ್ಲಿ ತಗೊಂಡ್ ಬಾ ಅಂತ ಹೇಳ್ರಲ್ಲ. ಯಾರು ಮಲೈ ಎಲ್ಲಿ ತೆಗೈತ ಅಂತ ಕೇಳ್ರಿ.
ಇದರಗ ಈಸಿ ದಾಟುವ ತಾಕತ ನಮಗಿಲ್ಲ.
ಓರ್
ಸಂಸಾರ ಅಂದರ ಸಾಗರ, ಇದಕ ಕೊನೆಯಿಲ್ಲ ಕೊನೆಯಿಲ್ಲ.
ಮಠದ್ರಿ
ಇದರಗ ಈಸಿ ದಾಟುವ ತಾಕತ ನಮಗಿಲ್ಲ. ಗುರುವಿನ ಗುಲಾಮ ಆಗುವ ತನಕ ಗತಿಯಿಲ್ಲ ತಮ ಗತಿಯಿಲ್ಲ. ಸೊಕ್ಕಿಲೆ ಹೋದರೆ ಮೋಕ್ಷ ಯಾರಿಗೆ ಸಿಕ್ಕಿಲ್ಲ. ಭಕ್ತಿಲಿಂದ ನಡೆದ
ಎಲ್ಲಿ ಕುಂಡ್ರ?
ಗುರು ಬಲ ಪಡೆದು ಸದ್ಗುರು ಸಿದ್ಧರಾಮ ಭೆಟ್ಟಿ ಇಲ್ಲ ನೀನಾಗ. ಅಮಾಸಿ ಬಂತು ಅಮಾಸಿ ಬಂತು ಅಮಾಸಿ ಬಂತು, ಹೋಗೋಣ ಬಾ ಹೋಗೋಣ ಬಾ ಮುಗಳ ಕೋಡಕ ಮುಕ್ತಿ ಮಂದಿರಕ.
ಏ ಅದು ಸ್ಟ್ಯಾಂಡ್ ಇಲ್ಲ, ನೀವು ಮಠಕ್ಕೆ ಹೋಗ್ತೀರ ಮತ್ತ? ಮಠಕ್ಕೆ ಹೋದ್ರ ಮಲ್ಲಯ್ಯನಂತಲ್ಲಿ ಮಠದ್ದು ಸ್ಟ್ಯಾಂಡ್ ಎಲ್ಲೈತಿ ದೊಡ್ಡದ ತಗೊಂಡ್ ಬರ್ಲಿ ಅವನಿಟ. ನಾ ಲೈವ್ ಐತ್ರಿ, ಹೆಂಗ ಹಚ್ರ.
ಅಮಾಸಿ ಬಂತು ಅಮಾಸಿ ಬಂತು, ಹೋಗೋಣ ಬಾ ಹೋಗೋಣ ಬಾ ಮುಗಳ ಕೋಡಕ ಮುಕ್ತಿ ಮಂದಿರಕ ಮುಕ್ತಿ ಮಂದಿರಕ ಮುಕ್ತಿ ಮಂದಿರಕ.
ಆ ಮಲೈ ಎಲ್ಲಿ ಅದ ನೋಡ್ರಲ್ಲ ಅದು. ಇದಕ್ಕ ಅವು ಒಂದು ಸ್ಟ್ಯಾಂಡ್ ಖಾಲಿ ಇದ್ರ ಅದನ್ನ ಅವ್ರಿಗೆ ಕೊಟ್ಟು ನಡೀತಿರಲ್ಲ.
ಜಯ ಮಂಗಲಂ ಜಯ ನಮ ಪಾರ್ವತೇ ಶಿವ ಹರ ಮಹಾದೇವ್. ಮಹಾತ್ಮ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜಯ.
ನೋಡಿದ್ರಿ
ಅಕ್ಕಮದೇವಿ ಮಾತಾ ಕಿ ಜಯ. ಮಹಾತ್ಮ ಶ್ರಮಶೇಶ್ವರ ಮಹಾರಾಜ್ ಕಿ ಜಯ.
ನೀವು?
ಲೈಟ್ ಹೋದ್ರ ನನ್ಗೆ ಗೊತ್ತಿಲ್ಲ ನೋಡಿ, ಹೇಳ್ತೀನಿ ಮತ್ತೆ.
ಮಲೈ ಇಲ್ಲ ನೋಡ್ರಿ.
ಈಗ ಮಾತಾಡಿನ ಅದ ಹೇಳಿನ, ನಿನ್ಗೆ ಹೇಳಂತ ಹೇಳ.
ಹಾ ತಗೊಂಡ್ ಬರ್ರಿ ಪಾಟ್ನ, ಕೈಯಾಗ ಏಟ ಹಿಡ್ಲಿ.
ಇಲ್ಲ ಇಲ್ಲ, ಕರೆ
ಮಲೈನ ಕೇಳ್ರಿ, ಅವ ಎಲ್ಲಿ ಇಟ್ಟಾನ ಕೇಳ್ರಿ.
ಅಲ್ಲಿ ಐತ್ಲೆ ಮಠದಾಗ. ಅಲ್ಲಿಂದ ತುದಿ ಹಿಡ್ದು ಎಳ್ಕೊಂಡ್ ಬಾ ಅಂತ ಹೇಳ್ಯಾರ ನೋಡ. ಹೆಂಗ್ ಮಾಡ್ಕೊಡ್ತೀರಿ ಕೊಡ್ರಿ ನನ್ಗೆ. ಇಬ್ರು ಕರ್ಕೊ, ಯಾರಿಗಾರೆ ಕರ್ಕೊಂಡ್ ಅದ್ ಮಾಡ್ತೀರಿ. ಒಂದ್ ಲೈಟ್ ಹೋದ ಅಂದ್ರೆ ಮತ್ತೆ ನನಗೆ ಒದರಾಡ್ಬೇಡ್ರಿ. ಏನು ಜನರೇಟರ್ ತೊಗೊಂಬಲ್ಲ, ವೈರ್ ಕೇಬಲ್ ಹೋದದ್ ಎಳ್ಕೊಂಡ್ ಬಾ. ಅಲ್ಲಿದ ಅಲ್ಲಿ ಐತೆ ಅದು ಮಠದಾಗ ಕೇಬಲ್ ಐತೆ. ಆ ತುದಿ ಹಿಡಿದು ಬರೀ ಎಳ್ಕೊಂಡ್ ಬರೋದು ಅಟ ಐತಿ ಈಗ. ಅದು ಮಠದಾಗ ಐತಿ ಕೇಬಲ್. ಹಾ, ಈಗ ಹೋಗ್ರಿ ನಾ.
ಏವಿ ಏ ತಂಗಿ, ಈ ಕಡೆ ಕೊಂಡ್ರಿ, ಈ ಕಡೆ ಮೋತಿ ಮಾಡಿ ಕೊಡ್ರಿ. ಇಬ್ರು ಕೊಂಡ್ರಿ, ಈ ಕಡೆ ಕುರ್ಚಿ ಹಾಕಿ ಈಗ. ಈ ಕಡೆ ಬರ್ರಿ, ಈ ಕಡೆ. ಹಾ ಈ ಕಡೆ ಕೊಂಡ್ರಿ, ಈ ಕಡೆ.
ಹೌದು ಹೌದು.
ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ.
ಹಿಂಗಾರ ಕುಣಿಸ್ರಲ್ಲ ಇರ್ಲಿ ಹಿಂದೆ ಹಿಂದೆ
ಶಾಂತವ್ರ ಸ್ಟ್ಯಾಂಡ್ ಒಂದು ತೊಗೊಂಡ್ ಬರ್ರಿ ಹೋಗಿ.
ತಂದಿಲ್ಲ.
ಇಲ್ರಿ, ಈ ಕೈಯಾಗ ಏಟ ತಿಡ್ಲ್ರಿ ನಾನು. ಈ ಕಡೆ ನೋಡ್ರಿ.
ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನಿಂಬೆ ರಾಮನಾಥ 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 ರಾಮನಾಥ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸುಸುವ ಗಾಳಿ ಅದು ನಿಮ್ಮ ದಾನ.
ದಾಂಬ್ರಿ ಒಂದ ನಿಮಿಷ. ಅವ ಮೊಬೈಲ್ದಾಗ ನೋಡ್ರಿ, ಮೊಬೈಲ್ ಐತ ಅದ್ರ ಬರತ್ ನೋಡ್ರಿ.
ನಿಮ್ಮ ದಾನವನುಂಡು ಅನ್ಯರ ಹೊಗಳುವ.
ಹೇಗೆ
ನಿಮ್ಮ ಧನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನಿಂಬೆ ರಾಮನಾಥ ರಾಮನಾಥ ರಾಮನಾಥ. ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಸುಳಿದು ಸೂಸುವ ಗಾಳಿ ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ.
ಎಲ್ಲಿ ಹೋದ್ರ ಅವ್ರು?
ಮಹಾತ್ಮ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜಯ, ಮಹಾತ್ಮ ಶರಣಬಸವೇಶ್ವರ ಮಹಾರಾಜ್ ಕಿ ಜಯ.
ಇಲ್ಲಿ ಬಾ ಕುಂಡ್ರತ್ ಹೇಳ್ರಿ.
ಸ್ಟ್ಯಾಂಡ್ ಏನು ಸ್ಟ್ಯಾಂಡ್ ತಂದರತ್ ನಾ ಮಣ್ಣು
ಚೆಕ್ ಮಾಡ್ಕೊರಿ.
Hello hello
ಬರತ್ತಿಲ್ಲ.
hello hello hello, mic testing, hello
ಸಣ್ಣದ ಅವ್ರಿಗೆ ಕೊಟ್ರೆ ನಡೀತ್ಕರಿ, ಸಿಗ್ಲಿಕ್ಕಂದ್ರ ಅದ ಮಾಡ್ತೀನಿ ರೀ.
hello. ಯಾವತ್ತು Nidoni ಗ್ರಾಮದ ಸಕಲ ಶರಣ ತಂದೆ ತಾಯಿಗಳಿಗೆ ತಿಳಿಸುವುದೇನೆಂದರೆ, ಇನ್ನು ಕೆಲವೇ ನಿಮಿಷದಲ್ಲಿ ಮಹಾಮಹಿಮ ಕಲಬುರಗಿ ಶರಣಬಸವೇಶ್ವರ ಪುರಾಣ ಪ್ರಾರಂಭವಾಗ್ತಾ ಇದೆ.
ಸ್ಟ್ಯಾಂಡ್ ಒಂದು ಹೋದಾರ್ರಿ, ಸ್ಟ್ಯಾಂಡ್ ಹೋದಾರ್ರಿ ದೊಡ್ಡದ, ಅದಕ್ಕೆ ಸಣ್ಣದ ಕೊಟ್ರೆ ನಡೀತೇನ್ರಿ ನಿಮ್ಗೆ? ಕೊಟ್ರೆ ನಡೀತ್ರಿ? ಹಾಂ
ಆ ಪುರಾಣದಲ್ಲಿ ಶರಣಬಸವೇಶ್ವರ ಮತ್ತು ಮಹಾತಾಯಿ ಮಹಾದೇವಿಯ ಒಂದು ಮದುವೆಯ ಸಂದರ್ಭ ಬರ್ತಾ ಇದೆ.
ಹಾಂ, ಅಲ್ಲ ಈ ಸ್ಟ್ಯಾಂಡ್ ತೊಗೊಂಡ್ರೆ ನಡೀತೇನ್ರಿ? ನಿಮ್ಮ ಸಣ್ಣ ಸ್ಟ್ಯಾಂಡ್ ಕೊಡ್ಲ್ರಿ? ಹಾಂ,
ಎಲ್ಲರೂ ಆದಷ್ಟು Nidoni ಗ್ರಾಮದ ಮನೆಯಾಗಿದ್ದಂಥ ಮಹಾತಾಯಿಂದರು ಶರಣರು ಆದಷ್ಟು ಬೇಗನೆ ಶಾಲೆಯಲ್ಲಿ ಬಂದು ಆಸೀನರಾಗಬೇಕಾಗಿ ವಿನಂತಿ.
ಸ್ಟ್ಯಾಂಡ್ ಸಿಗವಲ್ದ್ರಿ. ಇದು ದೊಡ್ಡ ಸ್ಟ್ಯಾಂಡ್ ಬೇಕಲ್ರಿ ಹಿಂಗೆ ಹಾಕಿ ಕುಂದರ್ಸ್ಲಾಕ್ರಿ. ನಿಮ್ಮ ಸಣ್ಣ ಐತೆ ಐತೇನ? ಐತೆ ತಡ್ರಿ. ಇಕೋ ಇಡೋರಿ ಆಚೆ ಕಡೆ.
ಯಾರಿಗೆ
ಯಾವ ಚಾರ್ಜ್ ಹಾಕ್ರಪ್ಪ? ಹಾಂ, ಇದೊಂದು ಚಾರ್ಜ್ ಹಾಕತ್ ನೋಡ್ರಿ.
ಇಲ್ಲೇ ಐತಿ ನೋಡಿ.
ಇದೊಂದು ಚಾರ್ಜ್ ಹಾಕ.
ಆಯ್ತು ಆಯ್ತು, ಐತಿ, ಹಾಕು, ಇಲ್ಲಿ ಐತಿ.
ಎರಡು ಕೈ ಎಲ್ಲ ವರ್ಕ್ ಮಾಡುವಾಗ ಏನು ಯಾಕಡೆ
ಯಾರು ತೆಗಿಲ್ಲ
ಹಲೋ,
ಎಲ್ಲರೂ ಕುತ್ಕೊಳ್ರಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ
ಒಂದ ಕಡೆ ಕುಂಟ್ರ ಅಂತ ಹೇಳ್ರಿ. ಹೆಣ್ಮಕ್ಳು ಒಂದ್ ಕಡೆ ಆಗತ್ತೆ, ಎಲ್ಲ ಕಡೆ ಕುಂಟ್ರಲ್ಲ ಆತರು, ಒಂದ ಕಡೆ ಕುಂಟ್ರ.
ಅಕ್ಕೋರಿ ಒಂದ್ ಸೈಡ್ ಕುತ್ಕೊಳ್ರಿ. ಈ ಕಡೆ ಬರ್ರಿ ಎಲ್ಲರೂ, ತಾಯಂದರು ಈ ಕಡೆ ಬರ್ರಿ. ಈ ಲೈನ್ ಕುತ್ಕೊಳ್ರಿ.
ಪೂರಾ ಎರಡು ಸಣ್ಣ ಮೇಲೆ ಕೊಂಡ್ರತ್ತ ಹೇಳ್ರಿ. ಪೂರಾ ಈ ಪಟ್ಟಿ ಪಟ್ಟಿ ಸಣ್ಣ ಮೇಲೆ ಕುಂಬತ್ತ ಹೇಳ್ರಿ.
ಹಾಂ, ಗಂಡು ಮಕ್ಳು ಈ ಕಡೆ ಕುಂಡ್ರಿ,
ಬಿಟ್ರಿ
ನೀವು ಈ ಕಡೆ ಬರ್ರಿ, ನಿಮ್ಮ ಪಾಲಾನುಪಾಲನೆ ಈ ಕಡೆ ಬಿಡಾಕ್ ಬರ್ತಾರೆ.
ಹಸರು ಪಟ್ಟಿ ಬಿಡತ್ ಹೇಳ್ರಿ.
ಎರಡು ಪಟ್ಟಿ ಒಳಗ ತಾಯಂದ್ರ ಕುತ್ಕೊಳ್ರಿ, ಈ ಹಸಿರು ಪಟ್ಟಿ ಒಳಗ
ಅಲ್ಲಿ ಹಿಂದ್ ಚಾಕ್ನದವ್ರ ನಾವು ಹಾರಿ ಬೀಳತ್ತಾರ.
ಗಂಡಸರು ಕುತ್ಕೊಳ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕ್ಯಾನರ್ ತುಂಬಿಡ್ಬೇಕ.
ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ ಬಸವ ಅಕ್ಕ ಮಹಾದೇವಿ ಜಯಂತಿ ಹಾಗೂ ಬಸವ ಜಯಂತಿ ಶ್ರೀಮಠದ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಕಲಬುರಗಿಯ ಶರಣ ಬಸವೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ಈ ವರ್ಷ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತ ಶ್ರೀಮಠದ ಪೀಠಾಧಿಪತಿಗಳು, ನಮ್ಮೆಲ್ಲರ ಭಾಗ್ಯದ ದೇವರು, ನಡೆದಾಡುವ ದೇವರು, ಅನ್ನ ದಾಸೋಹಿಗಳು, ಜ್ಞಾನ ದಾಸೋಹಿಗಳು, ತ್ರಿಕಾಲ ಲಿಂಗ ಪೂಜಾ ನಿಷ್ಠರು ಆದಂತ ಪರಮ ಪೂಜ್ಯ ಶ್ರೀ ಮನ್ಯ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಗಳಲ್ಲಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಪೂಜ್ಯರಿಗೆ ತಮ್ಮೆಲ್ಲರ ವತಿಯಿಂದ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಬರಲಿ. ಅದೇ ರೀತಿಯಾಗಿ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಪುರಾಣದ ಅಮೃತವಾಣಿಯನ್ನು ನೀಡಲು ಆಗಮಿಸಿರುವಂಥ ನಮ್ಮ ನಾಡಿನ ಪ್ರಸಿದ್ಧ ವಚನಕಾರರು ವೇದಮೂರ್ತಿ ಡಾಕ್ಟರ್ ಶಿವಲಿಂಗ ಶರಣರಿಗೆ ತಮ್ಮೆಲ್ಲರ ವತಿಯಿಂದ ಭಕ್ತಿಪೂರ್ವಕವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮಗೆಲ್ಲರಿಗೂ ಬಹಳ ಸುಂದರವಾಗಿ ಸಂಗೀತದ ಸೇವೆಯನ್ನು ಮಾಡುತ್ತಾ ಬಂದಂತ ಗಾನ ಕೋಗಿಲೆ, ಆಕಾಶವಾಣಿಯ ಕಲಾವಿದರಾದಂಥ ಶ್ರೀ ಶಿವಯ್ಯ ಮಹಾಸ್ವಾಮಿಗಳಿಗೆ ಜೇರಟಿ ಇವರಿಗೂ ಸಹ ತಮ್ಮೆಲ್ಲರ ವತಿಯಿಂದ ಭಕ್ತಿಪೂರ್ವಕವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ತಬಲಾಜಿಯವರಾದಂಥ ಶ್ರೀ ಲಕ್ಷ್ಮಣ ವಿಭೂತಿ ಮೋರಟಗಿ ಇವರಿಗೂ ಸಹ ತಮ್ಮೆಲ್ಲರ ವತಿಯಿಂದ ಭಕ್ತಿಪೂರ್ವಕವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂಥ ಮೃತ್ಯುಂಜಯ ಚೌಕಿಮಠ ಶಾಸ್ತ್ರಿಗಳು ಇವರಿಗೂ ಸಹ ತಮ್ಮೆಲ್ಲರ ವತಿಯಿಂದ ಭಕ್ತಿಪೂರ್ವಕವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಿಡೋಣಿಯ ಸಮಸ್ತ ಶರಣ ತಂದೆ ತಾಯಿಗಳಿಗೆ ಭಕ್ತಿಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಪೂಜ್ಯರು ಈಗ ಪ್ರವಚನವನ್ನು ಪ್ರಾರಂಭಿಸಬೇಕಾಗಿ ಪೂಜ್ಯರಲ್ಲಿ ಭಕ್ತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ.
ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ.
ಗುರುವೇ ನಮಃ ನಮಃ ನಮಃ.
ಕಾಯದೋಳ್ ಗುರುಲಿಂಗ ಜಂಗಮ ದಾಯಕವ ನರಿಯಲ್ಕೆ ಸುಲಭ, ಪಾಯದೆಂದೆದರಟ್ಟ ಬಾಯ ಸ್ಥಳಕ್ಕೆ ಕುರುವಾಗಿ ದಾಯ ತೋರಿ ಸಮಸ್ತ ಭಕ್ತನೇ ಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ.
ಶರಣಾರ್ಥಿ ಶರಣು ಶರಣಾರ್ಥಿ.
ಜ್ಞಾನ ಮೂಲ ಗುರುಮೂರ್ತಿ ಪೂಜ್ಯ ಮೂಲ ಗುರುಪಾದ, ಮಂತ್ರ ಮೂಲ ಗುರುವಾಕ್ಯ, ಮುಕ್ತಿ ಮೂಲ ಗುರುಕೃಪಾ, ಮುಕ್ತಿ ಮೂಲ ಗುರು ಕೃಪಾ.
ಗುರು ಕೃಪಾ ಗುರು ಕೃಪಾ ಗುರು ಕೃಪಾ.
ಈಗ ಎಲ್ಲರೂ ನಾವು ನೀವು ಕೂಡ ಬಸವಣ್ಣವರ ಒಂದು ಪ್ರಾರ್ಥನೆಯನ್ನ ಮಾಡಿ ಪುರಾಣವನ್ನು ಪ್ರಾರಂಭ ಮಾಡೋಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ ಅಂದ್ರೆ
ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ.
ನೀತಿ ನೇಮವ ಕಲಿಸಣ್ಣ,
ನೀತಿ ನೇಮವ ಕಲಿಸಣ್ಣ,
ನೀತಿ ನೇಮವ ಕಲಿಸಣ್ಣ ಅನ್ಸೋರಾಗಿ
ನೀತಿ ನೇಮವ ಕಲಿಸಣ್ಣ,
ನಾನ್ಯಾರೆಂಬುದು ತಿಳಿಸಣ್ಣ.
ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ.
ನಾನತ್ವವನ್ನು ಬಿಡಿಸಣ್ಣ,
ನಾನತ್ವೆಂಬುದು ಬಿಡಿಸಣ್ಣ,
ನಾನತ್ವವನ್ನು ಬಿಡಿಸಣ್ಣ,
ನಾನತ್ವವು ಬಿಡಿಸಣ್ಣ,
ಭಸ್ಮವ ನಮಗೆ ನೀಡಣ್ಣ.
ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ.
ಮಹಿಮಾ ಪುರುಷನು ನೀನಣ್ಣ,
ಮಹಿಮಾ ಪುರುಷವು ನೀನಣ್ಣ,
ಮಹಿಮಾ ಪುರುಷನು ನೀನಣ್ಣ,
ಮಹಿಮಾ ಪುರುಷನು ನೀನಣ್ಣ,
ವಚನದ ಅಮೃತ ಉಣಿಸಣ್ಣ. ಜಯ ಗುರು ಅಂದ್ರೆ
ಬಸವಣ್ಣ ಬಾಗೇವಾಡಿ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ.
ದಾಸೋಹ ಮೂರುತಿ ಬಸವಣ್ಣ,
ದಾಸೋಹ ಮೂರುತಿ ಬಸವಣ್ಣ,
ದಾಸೋಹ ಮೂರುತಿ ಬಸವಣ್ಣ,
ದಾಸೋಹ ಮೂರುತಿ ಬಸವಣ್ಣ.
ಧರ್ಮದ ದಾರಿಗೆ ನಡೆಸಣ್ಣ. ಜಯ
ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ.
ಶರಣರ ಬಳಗಕ ಹಿರಿಯಣ್ಣ,
ಶರಣರ ಬಳಗಕ್ಕೆ ಹಿರಿಯಣ್ಣ,
ಶರಣರ ಬಳಗಕ ಹಿರಿಯಣ್ಣ,
ಶರಣರ ಬಳಗಕ್ಕೆ ಹಿರಿಯಣ್ಣ.
ಶರಣು ಶರಣು ಶ್ರೀ ಬಸವಣ್ಣ. ಜಯ
ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿ ನಮ್ಮಣ್ಣ.
ಕಲ್ಯಾಣದಲ್ಲಿ ಉಳುದಣ್ಣ,
ಕಲ್ಯಾಣದಲ್ಲಿ ಉಳದಣ್ಣ,
ಕಲ್ಯಾಣದಲ್ಲಿ ಉಳುದಣ್ಣ,
ಕಲ್ಯಾಣದಲ್ಲಿ ಉಳದಣ್ಣ.
ಕಾಯಕ ಯೋಗಿ ಆದಣ್ಣ. ಜಯ
ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ.
ಭಕ್ತಿಯ ಮಾರ್ಗವು ತೋರಣ್ಣ,
ಭಕ್ತಿಯ ಮಾರ್ಗವ ತೋರಣ್ಣ,
ಭಕ್ತಿಯ ಮಾರ್ಗವು ತೋರಣ್ಣ,
ಭಕ್ತಿಯ ಮಾರ್ಗವು ತೋರಣ್ಣ.
ಭಕ್ತಿ ಬಾಂಡರಿ ಬಸವಣ್ಣ. ಜಯ
ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ.
ಆ ಬಾಗೇವಾಡಿಯ ನಮ್ಮಣ್ಣ, ಬಾಗೇವಾಡಿಯ ನಮ್ಮಣ್ಣ,
ಬಾಗೇವಾಡಿಯ ನಮ್ಮಣ್ಣ. ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ ಜಯ, ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜಯ.
ಪ್ರಥಮದಲ್ಲಿ ಪ್ರಾತಃ ಸ್ಮರಣೀಯರಾಗ್ತಕ್ಕಂಥ ಕರ್ತೃ ಜಗದೀಶನ ಸ್ವರೂಪಿಯಾಗ್ತಕ್ಕಂಥ ಸುಕ್ಷೇತ್ರ Nidoni ಗ್ರಾಮದ ಆರಾಧ್ಯ ದೇವ ಚನ್ನವೀರೇಶ್ವರನ ಹೃದಯ ಮಂದಿರ ಸ್ಮರಿಸಿಕೊಂಡು ಎನ್ನ ಆರಾಧ್ಯಗಳಾಗ್ತಕ್ಕಂಥ ಮಸೂತಿಯ ಮಹಾತಪಸ್ವಿ ಪ್ರಭುಕುಮಾರ್ ಶಿವಾಚಾರ್ಯರ ಪಾದಕಮಲಕ್ಕೆ ಹಣೆಮಣೆದು ಕಲ್ಲು ಕಂಬ ದೇವರೆಂದು ಪೂಜೆ ಮಾಡುವ ಭಕ್ತರಿಗೆ ಮಾತನಾಡುವ ದೇವರನ್ನು ಸೃಷ್ಟಿ ಮಾಡಿದ ಹಾನಗಲ್ಲ ಗುರುಕುಮಾರ ಶಿವಯೋಗಿಯನ್ನ ಹೃದಯ ಮಂದಲ್ಲಿ ಸ್ಮರಿಸಿಕೊಂಡು, ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನು ಕಟ್ಟಿದ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ, ಬಸವಾದಿ ಶಿವ ಶರಣರನ್ನ ಹೃದಯ ಮಂದಲ್ಲಿ ಸ್ಮರಿಸಿಕೊಂಡು, ಪುರಾಣದ ಕಥಾ ನಾಯಕನಾಗಿರ್ತಕ್ಕಂಥ ಬರಗಾಲದ ಬಂಟ, ಕಲಿಯುಗದ ಕಾಮಧೇನು, ದೀನರ ದಲಿತರ ಉದ್ಧಾರಕ, ನೊಂದವರ ಬಾಳಿಗೆ ನಂದಾದೇವಿಯಾಗಿರ್ತಕ್ಕಂಥ ಗದುಗಿನ ಪಂಡಿತ ಡಾಕ್ಟರ್ ಪುಟ್ಟರಾಜ ಅಪ್ಪಂಗಳ ವಿರಚಿತ ಮಹಾದಾಸೋಹಿ ಶರಣಬಸವೇಶ್ವರನ ಹೃದಯ ಮೊದಲೇ ಸ್ಮರಿಸಿಕೊಂಡು, ಆ ಪುರಾಣಕ್ಕೆ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿರ್ತಕ್ಕಂಥ ಶಾಂತಮೂರ್ತಿಗಳು, ತ್ರಿಕಾಲ ಪೂಜನಿಷ್ಠರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ಅಪ್ಪಂಗಳನ್ನ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರವನ್ನ ಸ್ವಾಗತ ಮಾಡಿಕೊಂಡು, ಪುರಾಣಕ್ಕೆ ಸಂಗೀತ ಸೇವೆಯನ್ನು ಸಲ್ಲಿಸಲು ಕೂತಿರ್ತಕ್ಕಂಥ ಗಾನ ಕೋಗಿಲೆ ಆಕಾಶವಾಣಿ ಕಲಾವಿದರಿರ್ತಕ್ಕಂಥ ಶಿವಯ್ಯ ಸ್ವಾಮಿಗಳ ಜೇರಟಿಗೆಯವರಿಗೂ ಲಕ್ಷ್ಮಣ್ ಕುಮಾರ ಮೋರಟಿಗೆಯವರು ಕೂಡ ಶರಣಾರ್ಥಿ ಸಲ್ಲಿಸಿ, ಈ ಪುರಾಣದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಂಚಾಲಕರಿಗೂ ಹಾಗೂ ಮೈಕ್ ಮಾಲಕರಿಗೂ ಈ ಪುಣ್ಯಾತ್ಮರ ಪುರಾಣವನ್ನು ಕೇಳಿ ಪುಣ್ಯಾತ್ಮರಾಗಲಿಕ್ಕೆ ಕೂತಿರ್ತಕ್ಕಂಥ Nidoni ಗ್ರಾಮದ ಎಲ್ಲ ಸಕಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು, ಶರಣು ಬಂಧುಗಳೇ.
ತಂದ್ರೆ ಇಲ್ಲ, ಆ ಒಂದು ಇಸ್ಕೊಂಡು ಮತ್ತೆ ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. ಈಗ ವಿಡಿಯೋ ಬರತ್ರಿ. ಲೈವ್ ಎಂಡ್ ಮಾಡ್ತಾ ಇದ್ದೀನಿ ರೀ.
ನಿನ್ನೆ ದಿವಸ.